ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ಜೀವನದಲ್ಲಿ ಸ್ನೇಹಿತರು ಬೇಕು. ಸ್ನೇಹಿತರು ಇಲ್ಲದ ಜೀವನ ಒಂದು ಜೀವನವೇ? ಎಮರ್ಸನ್ ಒಂದು ಮಾತನ್ನು ಹೇಳ್ತಾನೆ, ಯಾರ ಮನೆಗೆ ಸ್ನೇಹಿತರು ತುಂಬ ಸಲ ಬರ್ತಾ ಇರ್ತಾರೋ, ತುಂಬ ಮಂದಿ ಬರ್ತಾ ಇರ್ತಾರೋ ಅಲ್ಲಿದೆ ಸುಖ ಅಂತಂದ್ಬಿಟ್ಟು. ಹಾಗೆ ಸ್ನೇಹಿತರು ಅನ್ನೋದು ಪ್ರತಿಯೊಬ್ಬರಿಗೂ ಬೇಕು. ಆದರೆ ಒಂದೇ ಸೆಟ್ ಆಫ್ ಸ್ನೇಹಿತರೇನೆ ಜೀವನ ಪೂರ್ತಿ ಇರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಮಿತ್ರರು ಬೇಕಾಗತ್ತೆ ಅನ್ನೋದನ್ನ ಒಂದು ಸುಭಾಷಿತ ಕಂಡುಕೊಂಡಿದೆ. ಅದು ನಮಗೆ ಯಾವ ಯಾವ ಸಂದರ್ಭದಲ್ಲಿ ಯಾರು ಯಾರು ನಿಜವಾದ ಸ್ನೇಹಿತರಾಗಿರ್ತಾರೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಏನಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರೆ, ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತಂದ್ಬಿಟ್ಟು. ಒಬ್ಬ ರಾಜನಿಗೆ ಬೆಲೆ ಎಲ್ಲಿ ಅಂತ ಹೇಳಿದ್ರೆ ತನ್ನ ದೇಶದ ಒಂದು ಬೌಂಡರಿಯೊಳಗೆ, ತನ್ನ ದೇಶದ ಸೀಮೆಯೊಳಗೆ ಒಬ್ಬ ರಾಜನಿಗೆ ಗೌರವ ಸಲ್ಲಬಹುದು. ಅವನೇನೆ ಬೇರೆ ದೇಶಕ್ಕೆ ಹೋದರೆ ಅವನನ್ನ ಗುರುತಿಸೋರು ಇರ್ತಾರೋ ಇಲ್ವೋ. ಆದ್ರಿಂದ ತನ್ನ ಗೌರವವೆಲ್ಲನೂ ಕೂಡ ತನ್ನ ದೇಶದ ಎಲ್ಲೆಯೊಳಗೆ ಇರುವಂತಹದ್ದು ಅನ್ನೋದನ್ನ ಹೇಳಿ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳಿ, ವಿದ್ವಾಂಸನಿಗೆ ಎಲ್ಲಿ ಹೋದರೂ ಯಾವ ದೇಶಕ್ಕೆ ಹೋದರೂ ಗೌರವ ಅನ್ನೋದು ಅವನಿಗೆ ಸಲ್ಲುವಂತಹದ್ದು, ದೊರೆಯುವಂತಹದ್ದು ಅನ್ನೋ ಮಾತನ್ನ ಆ ಮಾತು ತಿಳಿಸಿಕೊಟ್ಟು ರಾಜನಿಗಿಂತಲೂ ಒಂದು ರೀತಿಯಲ್ಲಿ ಹೆಚ್ಚಿನ ಬೆಲೆ ಒಳ್ಳೆಯ ವಿದ್ಯಾವಂತನಿಗೆ ಅನ್ನೋದನ್ನ ಹೇಳುತ್ತೆ. ಇದನ್ನೇ ಈ ಸುಭಾಷಿತ ಹೇಳುವಂತಹದ್ದು. ನಮಗೆ ವಿದ್ಯೆ ಅನ್ನೋದೇನೆ ನಮಗೆ ಫ್ರೆಂಡು, ನಮಗೆ ಸ್ನೇಹಿತ, ನಮ್ಮ ಮಿತ್ರ ಅಂತ ಹೇಳುವಂತಹದ್ದು. ಯಾರಿಗೆ ಯಾವಾಗ ಎಲ್ಲಿ ಅಂತ ಹೇಳಿದ್ರೆ ವಿದ್ಯಾ ಪ್ರವಸತಃ ಮಿತ್ರಂ. ಪ್ರವಸತಃ ಅಂತಂದ್ರೆ ಪ್ರವಾಸ ಮಾಡ್ತಾ ಇರುವಂಥವನು ಅಂತಂದ್ಬಿಟ್ಟು, ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಂತಹದ್ದು. ಅಂದ್ರೆ ಆ ದೇಶದ ಭಾಷೆ ಗೊತ್ತಿರಬೇಕು. ಆವಾಗ ತನ್ನಲ್ಲಿರುವಂತಹ ಅವನ ಅಪಾರವಾದ ಜ್ಞಾನ ಸಂಪತ್ತು ಅಲ್ಲೂ ಕೂಡ ನಾಲ್ಕು ಜನಕ್ಕೆ ಉಪಯೋಗವಾಗುವ ರೀತಿಯಲ್ಲಿ ಅವನು ಅದನ್ನು ಬಳಸಬಹುದು. ಆದ್ದರಿಂದ ಪ್ರವಾಸ ಹೋಗುವಂಥವನಿಗೆ, ಪ್ರವಾಸ ಹೋಗುತ್ತಿರುವಂಥವನಿಗೆ ವಿದ್ಯೆ ಅನ್ನೋದೇ ಮಿತ್ರ ಅಂತಂದ್ಬಿಟ್ಟು, ತನಗೆ ತನ್ನ ಸ್ವಗ್ರಾಮದಲ್ಲೋ ಸ್ವನಗರದಲ್ಲೋ ಯಾರ್ಯಾರೋ ಬೇಕಾದಷ್ಟು ಜನ ಮಿತ್ರರು ಇರಬಹುದು, ಆದರೆ ಪ್ರವಾಸ ಮಾಡುವಾಗ ಅವ್ರನ್ನೆಲ್ಲರನ್ನೂ ನಾ ಕರ್ಕೊಂಡು ಹೋಗ್ತೀನಿ ಅಂತ ಮಾಡ್ಕೊಳಕ್ಕಾಗತ್ತೆಯೇ? ಆಗೋದಿಲ್ಲ. ಆದ್ದರಿಂದ ವಿದ್ಯೆ ಅನ್ನೋದಿದ್ರೆ ಒಂದಿದ್ರೆ ಅದೇ ಒಂದು ಬಲ ಅಂತಂದ್ಬಿಟ್ಟು, ಆದ್ರಿಂದ ವಿದ್ಯಾ ಪ್ರವಸತಃ ಮಿತ್ರಂ ಅಂತ ಅಂದ್ಬಿಟ್ಟು ಈ ಮಾತು ಹೇಳಿದೆ. ಎರಡನೇದು, ಮನೇಲಿರುವಂಥವನು, ಗೃಹಸ್ಥ ಆದಂಥವನು, ಅಂಥವನಿಗೆ ಮಿತ್ರ ಯಾರು ಅಂತ ಹೇಳಿದ್ರೆ ಭಾರ್ಯ ಮಿತ್ರಂ ಗೃಹೇ ಸತಃ. ಮನೆಯಲ್ಲಿರೋವಂಥವನಿಗೆ ಬೆಸ್ಟ್ ಫ್ರೆಂಡು, ತುಂಬ ಒಳ್ಳೆಯ ಸ್ನೇಹಿತ, ಸ್ನೇಹಿತೆ ಅಂದ್ರೆ ಯಾರಪ್ಪ ಅಂದ್ರೆ ತನ್ನ ಹೆಂಡತಿಯೇನೆ. ಗಂಡ ಹೆಂಡಿರು ಪರಸ್ಪರ ಸ್ನೇಹ ಸೌಹಾರ್ದಗಳಿಂದ ಇರುವಂತಹ ಒಂದು ಆದರ್ಶವನ್ನ ಇದು ಹೇಳುತ್ತೆ. ಇದು ಧರ್ಮಶಾಸ್ತ್ರಕ್ಕೆ ಅನುಗುಣವಾಗಿ ಬಂದಿರುವಂತಹ ಮಾತು. ಶ್ರೀರಂಗ ಮಹಾಗುರುಗಳು ಈ ಶ್ಲೋಕವನ್ನ ಉದ್ಧರಿಸ್ತಾ ಇದ್ರು. ಇದು ನಮ್ಮ ಸ್ಮೃತಿಗಳಲ್ಲಿ ಬರುವಂತಹ ಶ್ಲೋಕ. ಸಂತುಷ್ಟೋ ಭಾರ್ಯೆಯ ಭರ್ತ ಭರ್ತ್ರ ಭಾರ್ಯ ತಥೈವಚ ಅಂತ ಹೇಳಿ ಅಂತಹ ಮನೆಯಲ್ಲೇನೆ ಸರ್ವ ಮಂಗಳಗಳು ನೆಲೆಸುವಂತಹದ್ದು ಅಂತಂದ್ಬಿಟ್ಟು, ಅಂದ್ರೆ ಸ್ವಭಾರ್ಯೆಯಿಂದ ಸಂತೃಪ್ತಿ ಪಡುವಂತಹದ್ದು, ಅಂದ್ರೆ ಪರಸ್ತ್ರೀಯನ್ನ ಬಯಸದೇ ಇರುವಂತಹದ್ದು. ಇದೇ ಗುಣ ಸ್ತ್ರೀಯಲ್ಲೂ ಇರುವಂತಹದ್ದು. ಆದ್ರಿಂದ ಸ್ವಪತ್ನಿಯಲ್ಲಿ ಸುಖವನ್ನ ಕಂಡುಕೊಳ್ಳುವಂತಹದ್ದು, ಸ್ವಭರ್ತೃವಿನಲ್ಲಿ ಸುಖವನ್ನ ಕಂಡುಕೊಳ್ಳುವಂತಹದ್ದು, ಅದರಲ್ಲಿ ಆ ಪರಸ್ಪರ ಒಬ್ರಿಗೊಬ್ಬರಿಗೆ ಇಷ್ಟವಾಗುವಂತಹದ್ದು ಅನ್ನೋದು ಬಿಟ್ರೆ ಇವ್ರಿಗೆ ಅವರೇ ಬೆಸ್ಟ್ ಫ್ರೆಂಡು, ಅವ್ರಿಗೆ ಇವರೇ ಬೆಸ್ಟ್ ಫ್ರೆಂಡು. ಆದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ನೇಹಿತ ಅಂದ್ರೆ ಯಾರಪ್ಪ ಅಂತ ಹೇಳಿದ್ರೆ ತನ್ನ ಗೃಹಿಣಿಯೇ ಒಳ್ಳೆಯ ಸ್ನೇಹಿತ ಅಂತ. ಅಂದ್ರೆ ಒಬ್ರು ಮುಖ ಕಂಡ್ರೆ ಒಬ್ರಿಗಾಗಲ್ಲ ಅನ್ನೋ ತರಹ ಸ್ವಭಾವವಾಗದೇನೆ ಪರಸ್ಪರ ಇಷ್ಟಪಡುವಂತಹದ್ದು ಅಂತ ಇದ್ಬಿಟ್ಟ ಪಕ್ಷದಲ್ಲಿ ಅಂತಹ ಮನೆಯಲ್ಲಿ ಸಕಲ ಸೌಭಾಗ್ಯಗಳು ಬಂದು ನೆಲೆಸುತ್ತವೆ ಅಂತ ಅಂದ್ಬಿಟ್ಟು ಸಂತೋಷದ ನೆಲೆಯೇ ಆಗತ್ತೆ ಅಂತಹ ಮನೆ ಅಂತ ಹೇಳುವಂತಹ ಮಾತಿದು. ನಾವು ವೇದ ಮಂತ್ರಗಳನ್ನ ಗಮನಿಸೋದಾದ್ರೆ ಅದರಲ್ಲಿ ವಿವಾಹದ ಮಂತ್ರದಲ್ಲಿ ಹೇಳುವಂತಹ ಒಂದು ಕ್ಲೈಮ್ಯಾಕ್ಸ್, ಒಂದು ಉನ್ನತವಾದ ಸ್ಥಾನ ಯಾವ್ದಪ್ಪ ಅಂತ ಹೇಳಿದ್ರೆ ಆ ಸಪ್ತಪದಿ ಅಂತ ಹೇಳುವಂಥದ್ದು. ವಾಸ್ತವವಾಗಿ ಲೀಗಲ್ ಆಗಿ ತೆಗೆದುಕೊಂಡ್ರು ಕೂಡ, ಕಾನೂನಿನ ಪ್ರಕಾರವಾಗಿ ಕೂಡ ತೆಗೆದುಕೊಂಡ್ರು ನಾವು ಹೊರ ನೋಟಕ್ಕೆ ತಾಳಿ ಹಾಕ್ಕೊಂಡಿದ್ರೆ ಮದುವೆ ಆಗಿದೆ ಅನ್ನೋದು ಲೆಕ್ಕ ನಾವು ಇಟ್ಕೊಳ್ತೀವಲ್ಲ, ತಾಳಿ ಹಾಕ್ಕೊಳ್ಳೋದು, ಕಾಲು ಉಂಗುರ ಹಾಕ್ಕೊಳ್ಳುವಂಥದ್ದು, ಇಷ್ಟರ ಮೇಲೆ ಕೋರ್ಟಿನಲ್ಲಿ ಮದುವೆ ಆಗಿದೆ ಆಗಲ್ಲ ಅನ್ನೋದನ್ನ ತೀರ್ಮಾನ ಮಾಡುವಂಥದ್ದಲ್ಲ. ಅಲ್ಲಿ ಲೆಕ್ಕಾಚಾರ ಇರೋದು ಸಪ್ತಪದಿ ಆಗಿದೆಯೇ ಅನ್ನುವಂಥದ್ದು ಲೆಕ್ಕ, ಮತ್ತು ಅದಕ್ಕೆ ಸಾಕ್ಷಿಗಳು ಯಾರಾದರೂ ಇದ್ದಾರೆಯೇ, ಈ ಲೆಕ್ಕಾಚಾರಗಳೆಲ್ಲನೂ ಕೂಡ ಕೇಳುವಂಥದ್ದು ಉಂಟು. ಆದ್ದರಿಂದ ಆ ಸಪ್ತಪದಿಯಲ್ಲಿ ಬರುವಂಥದ್ದು ಆ ಏಳನೆಯ ಹೆಜ್ಜೆ ಏನಿದೆಯೋ ಅದೇ ಬಹಳ ಮುಖ್ಯವಾದಂಥದ್ದು, ಸಾರಭೂತವಾದಂಥದ್ದು. ಅದರಲ್ಲಿ ಬರುವಂಥದ್ದು ಸಖಾ ಸಪ್ತಪದಿ ಭವ ಅಂತ ಹೇಳಿ ಅದರಲ್ಲಿ ಸಖ್ಯಭಾವವನ್ನೇ ಒತ್ತಿ ಹೇಳಿರುವಂಥದ್ದು. ಆದ್ದರಿಂದ ಪತಿ ಪತ್ನಿಯರು ಏನೋ ಒಬ್ರು ಆರ್ಡರ್ ಮಾಡೋದು, ಇನ್ನೊಬ್ರು ಆರ್ಡರ್ ತಗೊಳ್ಳೋದು, ಅದರ ಪ್ರಕಾರ ಕೆಲಸ ಮಾಡೋದು ಅನ್ನೋ ಥರದ್ದಲ್ಲ ಅಲ್ಲ. ಅದು ಪತ್ನಿಯ ಮೇಲೆ ಪತಿ ಜಬರ್ದಸ್ತ್ ಮಾಡೋದಾಗ್ಲಿ, ಪತಿಯ ಮೇಲೆ ಪತ್ನಿ ಜಬರ್ದಸ್ತ್ ಮಾಡುವಂಥದ್ದಾಗ್ಲಿ ಎರಡೂ ಅಲ್ಲ. ಅದರ ಬದಲಾಗಿ ಒಬ್ಬರಿಗೊಬ್ಬರು ತುಂಬ ಪ್ರೀತಿ ವಿಶ್ವಾಸಗಳಿಂದ ಸ್ನೇಹದಿಂದ ಇರೋ ಪಕ್ಷದಲ್ಲಿ ಅದೇ ಸೊಗಸು, ಆ ಸಖ್ಯ ಭಾವವನ್ನೇ ಈ ಮಾತು ಹೇಳುವಂತಹದ್ದು. ಆದ್ರಿಂದ ಸಖಾ ಸಪ್ತಪದಿ ಭವ ಅನ್ನುವಂಥದ್ದು ಅದನ್ನು ಹೇಳುತ್ತೆ. ಅಷ್ಟೇ ಅಲ್ಲ, ಸಂಸ್ಕೃತದಲ್ಲಿ ಸಖಾ ಅಂದ್ರೆ ಸ್ನೇಹಿತ ಅಂತ ಹೇಳೋದಿಕ್ಕೆ ಎರಡು ಅಂಶಗಳನ್ನ ಅಲ್ಲಿ ಗಮನಿಸಬೇಕಾದ್ದು. ಖ ಅಂತಂದ್ರೆ ಸ್ಪೇಸ್ ಅಂತ ಅರ್ಥ, ಅವಕಾಶ, ಎಡೆ ಅನ್ನೋ ಅರ್ಥ. ಸಮಾನವಾದ ಖ ಇದ್ದ ಪಕ್ಷದಲ್ಲಿ ಅಂದ್ರೆ under the same shelter, in the same space ಅಂತ ಹೇಳುವಂತಹ ಅರ್ಥ ಅದಕ್ಕೆ. ಹಾಗಿರುವಂತಹವರು ಸಖರು ಅಂತಂದ್ಬಿಟ್ಟು, ಅಂದ್ರೆ ಯಾರಿಗೆ ಒಟ್ಟಿಗೆ ವಾಸ ಮಾಡೋದ್ರಲ್ಲಿ ಸಂತೋಷ ಇರುತ್ತೋ ಅಂಥವರನ್ನೇ ಒಟ್ಟಿಗೆ ಇರಕ್ಕಾಗುವಂತಹದ್ದು. ಆದ್ರಿಂದ ಹಾಗೆ ಒಟ್ಟಿಗೆ ಇದ್ದ ಪಕ್ಷದಲ್ಲಿ ಅಂಥವರು ಸಖ ಅಂತ ಅನಿಸ್ಕೊಳ್ತಾರೆ ಅನ್ನೋದು ಒಂದು ಲೆಕ್ಕ. ಆದ್ರೆ ಇನ್ನೂ ಒಂದು ಲಕ್ಷಣವೂ ಇದೆ, ಒಂದು ಡೆಫಿನಿಷನ್ ಇದೆ. ಏನಪ್ಪಾ ಅಂತಂದ್ರೆ ಸಮಪ್ರಾಣ ಸಖಾ ಸ್ಮೃತಃ ಅಂತಂದ್ಬಿಟ್ಟು, ಅಂದ್ರೆ ಇಬ್ರಿಗೂ ಒಂದೇ ಪ್ರಾಣ ಅನ್ನೋ ಹಂಗೆ, ಅಂದ್ರೆ ನನಗೆ ನಿನ್ನ ಕಂಡರೆ, ನಿನಗೆ ನನ್ನ ಕಂಡರೆ ಪ್ರಾಣ ಅಂತ ಹೇಳುವಂತಹದ್ದು, ಅಥವಾ ಪಂಚಪ್ರಾಣ ಅಂತ ಅನ್ನುವಂತಹ ಪದವನ್ನ ಬಳಕೆ ಮಾಡುವಂತಹದ್ದು, ಹೀಗೆಲ್ಲ ಇರುವಂತಹದ್ದು. ಹಾಗೆ ಒಬ್ಬರಿಗೊಬ್ಬರು ಅತಿಶಯಿತವಾದಂತಹ ಪ್ರೀತಿ ವಿಶ್ವಾಸಗಳನ್ನ ಇಟ್ಕೊಂಡಿದ್ದ ಪಕ್ಷದಲ್ಲಿ ಅದು ಒಂದು ಗಾರ್ಹಸ್ಥ್ಯದ ಒಂದು ಶುಭ ಲಕ್ಷಣ ಅಂತ ಅನ್ಸ್ಕೊಳ್ಳುತ್ತೆ. ಅಂದ್ರೆ ಸಾಮಾನ್ಯವಾಗಿ ಹೇಗಾಗ್ಬಿಡತ್ತೆ ಅಂತ ಹೇಳಿದ್ರೆ, ಪರಸ್ತ್ರೀ ತುಂಬಾ ಸುಂದರಿಯಾಗಿದ್ರೆ ಮನಸ್ಸು ಚಂಚಲವಾಗಿ ಆ ಕಡೆಗೆ ಹೋಗೋದು, ಅಥವಾ ಇನ್ಯಾರೋ ಪಕ್ಕದ ಮನೆಯವರೋ ಬಂಧುಗಳೋ ಯಾರೋ ತುಂಬ ಐಶ್ವರ್ಯ ಸಂಪನ್ನರಾಗಿದ್ದರೆ ಅದ್ರ ಕಡೆಗೆ ಮನಸ್ಸು ಹೊಟ್ಟೋಗ್ಬಿಡೋದು ಆಗ್ಬಿಟ್ಟು ನನಗೆ ಅದಿಲ್ವೆಲ್ಲ ಅನ್ನುವಂತಹ ಕೊರಗು ಅದು ಉಂಟಾದ ಪಕ್ಷದಲ್ಲಿ ಅಲ್ಲಿ ಮನಸ್ಸಿನ ನೆಮ್ಮದಿ ಹೋಯ್ತು, ಮನೆಯ ನೆಮ್ಮದಿ ಹೋಯ್ತು. ಆದ್ರಿಂದ ಹಾಗಾಗದಂತೆ ಕಾಪಾಡ್ಕೊಳ್ಳುವಂತಹದ್ದು ಆಯ್ತು. ಭಗವಂತ ನಮ್ಗೇನು ಕೊಟ್ಟಿದ್ದಾನೋ ಅಷ್ಟರಲ್ಲಿ ಒಂದು ಸಂತೋಷವನ್ನು ಕಾಣುವಂತಹದ್ದು ಅನ್ನೋ ಲೆಕ್ಕಾಚಾರವನ್ನು ಇಟ್ಕೊಂಡ ಪಕ್ಷದಲ್ಲಿ ಭಾರ್ಯಾ ಮಿತ್ರಂ ಗೃಹೇ ಸತಃ ಅನ್ನೋ ಮಾತಿನ ತಾತ್ಪರ್ಯ ನಮಗೆ ಗೊತ್ತಾಗುತ್ತೆ. ಅದರಲ್ಲಿ ವಾಸ್ತವವಾಗಿ ಆ ಸಪ್ತಪದಿಯಲ್ಲಿ ಏಳನೆಯ ಹೆಜ್ಜೆಯಲ್ಲಿ ಆಗುವಂತಹ ಒಂದು ಸಖ್ಯ ಅನ್ನೋದು ಏನಿದೆಯೋ ಅದು ವಾಸ್ತವವಾಗಿ ಅದು ಆಧ್ಯಾತ್ಮಿಕವಾದ ಒಂದು ನೆಲೆಯಿಂದ ಬಂದಂತಹ ಮಾತು ಅನ್ನೋದನ್ನು ನಾವು ಜ್ಞಾಪಕ ಇಟ್ಕೊಳ್ಬೇಕು. ನಿಜವಾದ ಸಖ ಅಂತಂದ್ರೆ ಭಗವಂತನೇನೆ, ಅವನೇ ನಮ್ಮ ಪ್ರಾಣಕ್ಕೆ ಪ್ರಭುವಾಗಿರುವಂತಹ ಅವನು. ಹಾಗೆ ಅವನ ಜೊತೆ ಒಂದು ಸಂಗತ ಅವನಲ್ಲಿ ಉಂಟಾದ ಪಕ್ಷದಲ್ಲಿ ಅದಕ್ಕಿಂತಲೂ ಇನ್ನ ಉದಾತ್ತವಾದ್ದು ಮತ್ತೊಂದಿಲ್ಲ. ಹಾಗೆ ಆ ಆದರ್ಶವನ್ನ ಇಟ್ಟುಕೊಂಡು ಅದನ್ನ ವ್ಯಕ್ತಾವ್ಯಕ್ತವಾಗಿ, ಅಂದ್ರೆ ಸ್ವಲ್ಪ ಗೊತ್ತಾಗಬೇಕು ಸ್ವಲ್ಪ ಗೊತ್ತಾಗಬಾರದು, ಆ ರೀತಿಯಲ್ಲಿ ಹೇಳಿಕೊಂಡಿರುವಂತಹ ಮಾತು ಸಖಾ ಸಪ್ತಪದಿ ಭವ ಅಂತಂದ್ಬಿಟ್ಟು. ಭಗವದ್ಗೀತೆಯಲ್ಲೂ ಕೂಡ ನಿವಾಸಃ ಶರಣಂ ಸುಹೃತ್, ಭಗವಂತನೇ ನಮಗೆ ಫ್ರೆಂಡು, ಅವನೇ ನಿಜವಾದ ಸ್ನೇಹಿತ ನಮಗೆ ಅಂತ ಹೇಳಿ ಭಗವಂತನನ್ನ ಒಬ್ಬ ತಾಯಿಯ ಹಾಗೆ ತಂದೆಯ ಹಾಗೆ ಕಾಣೋ ಹಾಗೆ ಪಿತೇವ ಪುತ್ರಸ್ಯ ಸಖೇವ ಸಖ್ಯುಹು ಪ್ರಿಯ ಪ್ರಿಯಾಯಾರ್ಹಸಿ ದೇವ ಅಂತಂದ್ಬಿಟ್ಟು ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ. ಮಗನಿಗೆ ತಂದೆ ಹೇಗೋ ಹಾಗೆ ನೀನು, ಒಬ್ಬ ಮಿತ್ರನಿಗೆ ಮತ್ತೊಬ್ಬ ಮಿತ್ರ ಹೇಗೋ ಹಾಗೆ ನೀನು, ಮತ್ತು ಪ್ರಿಯನಿಗೆ ಪ್ರಿಯ ಒಬ್ಬ ಹೇಗೋ ಅಥವಾ ಪ್ರಿಯೆ ಅನ್ನೋದು ಹೇಗೋ ಆ ರೀತಿ ನೀನು ಅಂತ ಹೇಳುವಂತಹ ಮಾತುಗಳನ್ನ ಅಲ್ಲಿ ಹೇಳುವಂತಹದ್ರಲ್ಲಿ ಸಖೇವ ಸಖ್ಯುಹು, ಆ ಸಖಿತ್ವವನ್ನ ಅಲ್ಲೂ ಕೂಡ ಹೇಳಿರುವಂತಹದ್ದು. ಆದ್ರಿಂದ ಭಾರ್ಯಾ ಮಿತ್ರಂ ಗೃಹೇ ಸತಃ ಅಂತಂದ್ಬಿಟ್ಟು. ಮೂರನೇದು, ಇದು ನಮ್ಗೆ ಇನ್ನೂ ಸುಲಭವಾಗಿ ಅರ್ಥವಾಗುವಂಥದ್ದು. ಎರಡನೆಯದು, ಗಾರ್ಹಸ್ಥ್ಯ ಧರ್ಮವನ್ನ ಹೇಳಕ್ಕೆ ಹೋದಾಗ ಅದರ ಆಧ್ಯಾತ್ಮಿಕವಾದ ನೆಲೆ ಹಿನ್ನೆಲೆಗಳೇನು ಅನ್ನೋದನ್ನ ತಿಳಿಸುವಂತಹ ಮಾತು ಆಗಿತ್ತದು. ಮೂರನೇದು ನಮಗೆ ಸುಲಭವಾಗಿ ಅರ್ಥವಾಗುವಂತಹದ್ದು ಏನಂತಂದ್ರೆ, ನಮಗೇನಾದ್ರು ತುಂಬಾ ಕಾಯಿಲೆ ಬಂದ್ಬಿಟ್ರೆ, ತುಂಬಾ ನರಳಾಟವಾಗ್ಬಿಟ್ರೆ, ಅಪ್ಪ ಹಿಂಗ್ ಬದುಕಿರೋದೇ ಬೇಡ ಅಂತ ಅನ್ಸ್ಬಿಡತ್ತೆ. ಡಾಕ್ಟ್ರು ಬಂದ್ರೆ ಅವ್ರನ್ನ ವೈದ್ಯೋ ನಾರಾಯಣೋ ಹರಿಹಿ ಅಂತಂದ್ಬಿಟ್ಟು, ನೀವು ದೇವ್ರ ಹಾಗೆ ಬಂದ್ರಿ ಅಥವಾ ದೇವ್ರ ಹಾಗೆ ನನ್ನನ್ನು ಕಾಪಾಡಿ, ನೀವೇ ನನ್ನ ಪಾಲಿನ ದೇವರು ಅಂತ ಹೇಳೋ ಹಾಗೆ ವೈದ್ಯನೇ ನಮಗೆ ಆವಾಗ ಮಿತ್ರ ಅಂತ ಅನಿಸ್ಕೊಳ್ಳುವಂತಹದ್ದು. ಆತುರಸ್ಯ ಭಿಷಕ್ ಮಿತ್ರಂ ಅಂತ. ಭಿಷಕ್ ಅಂತಂದ್ರೆ ವೈದ್ಯ. ಆತುರ ಅಂತ ಹೇಳಿದ್ರೆ ರೋಗಗ್ರಸ್ತ ಅಂತ. ಕನ್ನಡದಲ್ಲಿರುವಂತಹ ಆತುರ ಅನ್ನೋದು ಬೇರೆ. ಕನ್ನಡದಲ್ಲಿ ಅಯ್ಯೋ ಅವ್ರು ಆತುರಾತುರವಾಗಿ ಆಫೀಸ್ ಹೊರಟೋಗ್ಬಿಟ್ರು ಅಂತ ಹೇಳುವಂತಹ ಬಳಕೆ ಇದೆ. ಕನ್ನಡದಲ್ಲಿ ಆತುರ ಅಂತಂದ್ರೆ ಅರ್ಜೆನ್ಸಿ ಅನ್ನೋ ಅರ್ಥದಲ್ಲಿ ಅದನ್ನ ಬಳಸ್ತಾರೆ. ಸಂಸ್ಕೃತದಲ್ಲಿ ಆ ಅರ್ಥದಲ್ಲಿ ಬಳಸೋದಿಲ್ಲ. ಸಂಸ್ಕೃತದಲ್ಲಿ ಆತುರ ಅಂದ್ರೆ ಒನ್ who is suffering ಅನ್ನೋ ಅರ್ಥ. ಯಾರು ಕಷ್ಟಪಡ್ತಾ ಇದ್ದಾನೋ, ರೋಗಕ್ಕೆ ತುತ್ತಾಗಿದ್ದಾನೋ ಅನ್ನುವಂಥದ್ದು. ಆದ್ರಿಂದ ಆತುರಸ್ಯ ಭಿಷಕ್ ಮಿತ್ರಂ, ತುಂಬ ಅನಾರೋಗ್ಯದಿಂದ ಒದ್ದಾಡ್ತಾ ಇರುವಂಥವನಿಗೆ ನಿಜವಾದ ಮಿತ್ರ ಯಾರಪ್ಪ ಅಂತ ಹೇಳಿದ್ರೆ ಇನ್ನು ಯಾವ ಫ್ರೆಂಡ್ಸು ಅವ್ರು ಯಾರು ಏನು ಮಾಡೋಕ್ಕಾಗೋದಿಲ್ಲ, ವೈದ್ಯನೇ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ದಾನಂ ಮಿತ್ರಂ ಮರಿಷ್ಯತಃ, ಯಾವನು ಇನ್ನೇನು ಸಾಯೋ ಹಾಗಿದಾನೋ ಅಂಥವನಿಗೆ ದಾನವೇ ಮಿತ್ರ ಅಂತಂದ್ಬಿಟ್ಟು. ಅಂದ್ರೆ ನಾವು ಎಷ್ಟೆಷ್ಟು ದಾನಗಳನ್ನ ಮಾಡಿದ್ರೆ ಅದು ನಮ್ಮನ್ನ ಮುಂದಕ್ಕೆ ಕಾಪಾಡತ್ತೆ. ನಾವು ಲೈಫ್ಗೆ ಇನ್ಶೂರೆನ್ಸ್ ಮಾಡ್ಕೊಳ್ಳೋ ಹಾಗೆ ಪೋಸ್ಟ್ ಮಾರ್ಟಮ್ ಇನ್ಶೂರೆನ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಅಂದ್ರೆ ನಾವು ಸತ್ತ ಮೇಲೆ ನಮಗೇನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಾದ್ರೆ ಅನೇಕ ದಾನಗಳನ್ನ ಮಾಡಿರ್ಬೇಕು. ನಾವು ಸಾಯೋವಾಗ ಹೆಂಗಾಗತ್ತೆ ಅಂತಂದ್ರೆ, ಹೆಂಡತಿ, ಮಕ್ಕಳು, ಐಶ್ವರ್ಯ, ಸಂಪತ್ತು ಎಲ್ಲಾನು ಕೂಡ ಎಲ್ಲ ಅಲ್ಲಿ ತನಕ ಬರುತ್ತೆ ಅಷ್ಟೇನೆ. ತುಂಬಾ ಇಷ್ಟರಾದಂಥವ್ರು ಸ್ಮಶಾನ ತನಕ ಬರ್ಬೋದು. ಅಲ್ಲಿಂದ ಮುಂದಕ್ಕೆ ಜೀವ ಒಂದೇ ಒಂಟಿಯಾಗಿ ಹೋಗುವಂಥದ್ದು, ತನ್ನ ಕರ್ಮ ರಾಶಿಯನ್ನು ಹೊತ್ಕೊಂಡು ಹೋಗುವಂಥದ್ದು. ಆದ್ರಿಂದ ಯಾರು ದಾನಗಳನ್ನ ಮಾಡಿರ್ತಾರೋ ಅಂಥವರಿಗೆ ಮುಂದೆ ಮರಣೋತ್ತರ ಕಾಲದಲ್ಲಿ ಅದು ಸಹಾಯ ಮಾಡುವಂತಹದ್ದು. ಆದ್ರಿಂದ ಇಷ್ಟರ ಬಗ್ಗೆನೂ ನಾವು ಎಚ್ಚರ ಇಟ್ಕೊಳ್ಬೇಕು. ಅಲ್ಲಿಗೆ ನಾಲ್ಕು ಪಾದಗಳಲ್ಲಿ ನಾಲ್ಕು ಮಿತ್ರರನ್ನ ಹೇಳ್ದಂಗಾಯ್ತು. ಆ ನಾಲ್ಕು ಮಿತ್ರರು ಯಾರು ಅನ್ನೋದನ್ನ ಜ್ಞಾಪಕ ಇಟ್ಕೊಂಡು ನಮ್ಮ ಜೀವನ ನಡೆಸಿದ ಪಕ್ಷದಲ್ಲಿ ನಮ್ಮ ಜೀವನ ಏನು ಸುಗಮವಾಗುತ್ತೆ ಅಲ್ವೇ? ನಮಸ್ಕಾರ.